ಕೋವಿಡ್ಗೆ
ಮಾಡ್ತಿಲ್ಲ
ನಾನು ಒಳ್ಳೇದು, ಮಾಸ್ಕ್ ಹಾಕಿದರೆ
ಚಾಮರಾಜಪೇಟೆಯಲ್ಲಿ ಡೆತ್ ಕೂಡ ಆಗಿದೆ ಸರ್.
ನಿಮ್ಮ ಅಧಿಕಾರಿಗಳು ಸೂಚನೆ ಕೊಡ್ತೀರಾ ಸರ್ ಸಿಬ್ಬಂದಿಗೆ?
ಒಳ್ಳೇದು ಅಂತಲೇ ಹೇಳ್ತೀವಿ. ಸೂಚನೆ ಸೂಚನೆ ಅವ್ರಿಗೆ ಗೊತ್ತಿದೆ. ಎಲ್ಲ ಅಧಿಕಾರಿಗಳು ಅವರು ಕೂಡ ವಿದ್ಯಾವಂತರು ಇದ್ದಾರೆ, ಓದ್ಲಕ್ಕೆ ಬಲ್ಲರು ಇದ್ದಾರೆ. ಅವರು ಓದಿಕೊಂಡು ಸರ್ಕಾರದ ಅಡ್ವೈಸರಿ ಪ್ರಕಾರ ನಡೆಸ್ತಾರೆ.
ಸರ್, ಈಗ ಚಾಮರಾಜಪೇಟೆ ಒಂದು ಡೆತ್ ಆಗಿದೆ.
ಚಾಮರಾಜಪೇಟೆಯಲ್ಲಿ ಒಂದು ಸಾವಾಗಿದೆ ಸರ್ Covid.
Home isolation policy B B M P ಮಾಡುತ್ತೆ ಅಂತ ಹೇಳಿದ್ದಾರೆ. ಆ ಡೆತ್ ಯಾವಾಗ ಯಾವಾಗ ಆಗಿರೋದು, ಎಷ್ಟು ವರ್ಷ, ಏನಂತ ಸರ್? ಕೋವಿಡ್ಗೆ ಡೆತ್ ಆಗಿದೆ ಬೆಂಗಳೂರಿನಲ್ಲಿ ಈಗ.
ಚಾಮರಾಜಪೇಟೆ ಮಲ್ಲಿಗೆ ಹಾಸ್ಪಿಟಲಲ್ಲಿ
ಹಾಂ, ಏನು ಅರ್ಥ ಆಗಿಲ್ಲ.
ಮಲ್ಲಿಗೆ ಹಾಸ್ಪಿಟಲಲ್ಲಿ ಚಾಮರಾಜಪೇಟೆ ವಾಸದ ವ್ಯಕ್ತಿ ಸಾವನ್ನಪ್ಪಿದ್ದಾರೆ ಕೋವಿಡ್ನಿಂದ.
ಸರ್, ಚಾಮರಾಜಪೇಟೆಯಲ್ಲಿ ಮಲ್ಲಿಗೆ ಹಾಸ್ಪಿಟ್ಲಲ್ಲಿ ಒಬ್ಬರು ಕೋವಿಡಿಂದ ಡೆತ್ ಆಗಿದೆ.
ಓಕೆ ಮೇಡಮ್.
ಓಕೆ,
ಓ ಅದು ಏನು ಅದ್ರ ಬಗ್ಗೆ ಏನು ಏನು ಹೇಳ್ತಾ ಏನು ಅಂತ
ಏನ ಗೊತ್ತಾ?
ಸೊ ಅದು covid ಡೆತ್ಗೆ ಪ್ರೋಟೋಕಾಲ್ ಇದೆ.
ಆಫ್ಟರ್ ಲಾಂಗ್ ಟೈಮ್ ಒಂದು covid ಡೆತ್ ಆಗ್ತದೆ.
ನಮ್ಮ ಇದನ್ನು ಆರೋಗ್ಯ ಇಲಾಖೆಯವರು ಫುಲ್ ಅದಕ್ಕೆ ಡಾಕ್ಟರ್ಸ್ ಟೀಮ್ಗೆ ಪೋಸ್ಟ್ ಡೆತ್ ಫುಲ್ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಅದು ಕೋವಿಡಿಂದಾನೇ ಪ್ರೂವ್ ಆಗಿದೆ. ನೀವು ನನಗೆ ಹೇಳ್ತಾ ಇದ್ದೀರಿ, ಅವರು ಇದುವರೆಗೂ ನನಗೆ ಬರೆದು ಕೊಡ್ತಾರೆ, ಈ ಥರ ಈ ಥರ ಆಗಿತ್ತು, ನಾವು ನೋಡ್ಕೊಂಡಿದ್ದೀವಿ, ಈ ಥರ ಈ ಥರ ಆಗಿದೆ, ನೀವೇನೇನು ಮಾಡಬೇಕು ಅಂತ ಹೇಳ್ತಾರೆ. ಸೊ ಈಗಾಗಲೇ ನಮಗೆ ತೋ ಆ ಮಾಹಿತಿ ಕೊಟ್ಟಿಲ್ಲ, ಅದು ಕೋವಿಡಿಂದಾನೇ ಖಚಿತಾಗಿ ಆಗಿದೆ ಅಂತ ನಮ್ಗೆ ಗೊತ್ತಿಲ್ಲ.
ಸರ್ ಓಕೆ ಸರ್, ಈ ಅಪಾರ್ಟ್ಮೆಂಟ್ಗಳಲ್ಲಿ ವಲ್ನರಬಲ್ ಪಾಯಿಂಟ್ಸ್ ಗಾರ್ಬೇಜ್ಗಳನ್ನು ಹಾಕ್ತಾರೆ. ಹಿಂದೆನೇ B B M P find out ಮಾಡಿದ್ರು. ಸೊ ಅಪಾರ್ಟ್ಮೆಂಟ್ ಅಸೋಸಿಯೇಷನ್ ಅವರು ಸಿ ಸಿ ಟಿ ವಿ ಹಾಕಿ ಗಾರ್ಬೇಜನ್ನು ತಡಿಬೇಕು ಅಂತ ಹೇಳ್ತಿದ್ದಾರೆ. ಬಿ ಬಿ ಎಂ ಪಿ ಕಡೆಯಿಂದ ಹೇಗೆ ಅಂತ ಸರ್? ಅಪಾರ್ಟ್ಮೆಂಟ್ಗಳಿರ್ತಾವಲ್ಲ ಸರ್, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು, ಅದರ ಕಂಪೌಂಡ್ ಹೊರಗಡೆ ಕಸ ತಂದು ಸುರಿತಾರೆ ಲೋಕಲೈಟ್ಸ್, ಅಪಾರ್ಟ್ಮೆಂಟ್ ಅಪಾರ್ಟ್ಮೆಂಟ್ ನಿವಾಸಿಗಳು ರೆಸಿಡೆನ್ಸ್ ಬರ್ತಾರೆ ಹೊರಗಡೆ.
ಹೊರಗಡೆ ಹೊರಗಡೆ
ಸೊ ಅದನ್ನು ಲಾಸ್ಟ್ ಟೈಮು ತುಂಬ ಗಾರ್ಬೇಜ್ ಎಸ್ ಡಬ್ಲ್ಯೂ ಎಮ್ ಅವರು ವಲ್ನರಬಲ್ ಪಾಯಿಂಟ್ಸು ಅಂತೆಲ್ಲ ಪಾಯಿಂಟ್ ಮಾಡಿದ್ರು.
ಹೌದು ಹೌದು,
ಸಿ ಸಿ ಟಿ ವಿ ಹಾಕಬೇಕು ಅಂತೆಲ್ಲ ಚರ್ಚೆ ನಡೆದಿತ್ತು. ಸೊ ಅದು ಎಲ್ಲಿ ಎಲ್ಲಿವರೆಗೆ ಬಂದಿದೆ?
ಆ ಥರ ಆ ಥರ ಚರ್ಚೆ ನಡೆದಿಲ್ಲ. ನೋಡಿ, ನಾವು ಸುಮಾರು ಆರುನೂರಕ್ಕಿಂತ ಜಾಸ್ತಿ ಈ ಥರ ಹಿಂದೆ ಒಂದು ಸರ್ವೆ ಆಗಿತ್ತು. ಒಂದು ಸಾವಿರದ ಮೇಲ್ಪಟ್ಟು ಈ ಪ್ರಕಾರ ಬ್ಲ್ಯಾಕ್ ಸ್ಪಾಟ್ ಅಂತ ಇತ್ತು. ಅದಕ್ಕೆ ನಾವು ಸರ್ವೆ ಮಾಡಿಕೊಂಡು ತದನಂತರ ಆರುನೂರ ಐವತ್ತು ಸುಮಾರು ಅಷ್ಟಕ್ಕೆ ಕ್ರಮ ಕೈಗೊಂಡು ಸರಿ ಮಾಡಿಕೊಂಡಿದ್ದೇವೆ. ಆದರೂ ಸಹ ಮುನ್ನೂರು ನಾಲ್ಕುನೂರು ಇವೆ, ಅದು ತೆಗೆತೀವಿ, ವಾಪಸ್ ಬಂದ್ಬಿಡುತ್ತೆ. ನಾವು ಲಾಸ್ಟ್ ಇಯರ್ ಏನು ಹೇಳಿದ್ದೀವಿ ಅಂದರೆ, ಇದಕ್ಕೆ ನಾವೇ ಸಿ ಸಿ ಟಿ ವಿ ಹಾಕ್ಲಿಕ್ಕೆ ಹೋದರೆ ಕಷ್ಟ ಉಂಟಾಗ್ಬೋದು. ಈಗ ನಿರ್ಭಯ ಸ್ಕೀಮ್ನಲ್ಲಿ ಪೊಲೀಸ್ ಏನು ಫೀಡ್ ಕೊಡ್ತಾ ಇದೆ, ಅದು ನಮ್ಮ ಇಂಟಿಗ್ರೇಟೆಡ್ ಕಮಾಂಡ್ ಸೆಂಟರ್ಗೆ ಬಂದರೆ ಅದನ್ನು ಕೂಡ ನಾವು ನೋಡಬಹುದು. ಈಗ ಎರಡು ಕಮಾಂಡ್ ಸೆಂಟರ್ ನಮ್ಮದು S W command command centre ಕೂಡ ತಯಾರು ಮಾಡ್ತಾ ಇದ್ದೀವಿ. ಮತ್ತು ಇದನ್ನು ನಿರ್ಭಯ ಫೀಡಿಂದ ತಗೊಂಡು ಎಲ್ಲ ಚೆಕ್ ಮಾಡಲಿಕ್ಕೆ ನಮ್ಮ ಇಂಟಿಗ್ರೇಟೆಡ್ ಕಮಾಂಡ್ ಸೆಂಟರ್ ಏನು ಸ್ಮಾರ್ಟ್ ಸಿಟಿ ಹತ್ರ ಇದೆ, ಅದು ನಮಗೆ ಶೀಘ್ರದಲ್ಲಿ ಹ್ಯಾಂಡ್ ಓವರ್ ಮಾಡಲಿಕ್ಕಿದ್ದಾರೆ, ಅದರಲ್ಲಿ ನೋಡ್ಕೊಳ್ತೇವೆ. ನಾನೇ ರಿಕ್ವೆಸ್ಟ್ ಮಾಡಿಕೊಂಡು ನಮ್ಮ ಮಾರ್ಷಲ್ಸು ಎಲ್ಲೆಲ್ಲಿ ಬ್ಲ್ಯಾಕ್ ಸ್ಪಾಟ್ ಇದೆ ಅದರಲ್ಲಿ ಹೆದರ್ಗಡೆ ಇರ್ತಕ್ಕಂಥ ಪ್ರೈವೇಟ್ ಮನೆಗಳಲ್ಲಿ ಏನಾದರೂ ಸಿ ಸಿ ಟಿ ವಿ ಇದ್ದರೆ ಆ ಫೀಡ್ ತಗೊಂಡ್ರೆ ಆ ಪ್ರಕಾರ ನಾವು ಫಸ್ಟ್ ನಮ್ಮ ಮಂದಿ ಬಂದು ಆ ಟೈಮ್ಗೆ ತಗೊಂಡು ಹೋಗಿದ್ದಾರೆ ಅಥವಾ ಇಲ್ಲ, ನಮ್ಮದು ಎಲ್ಲ ವ್ಯವಸ್ಥೆ ಇದೆ. ಆ ವ್ಯವಸ್ಥೆ ಪ್ರಕಾರ ಅಲ್ಲಿ ಬ್ಲ್ಯಾಕ್ ಸ್ಪಾಟ್ಗೆ ಹೇಗೆ ಬಂತು, ಅಲ್ಲಿ ನಮ್ಮ link worker house to house ಹೋಗಿ ಕರೆಕ್ಟಾಗಿ ಕೆಲಸ ಮಾಡಿದ್ದಾರೆ ಅಥವಾ ಇಲ್ಲ, ಯಾರು ತಂದು ತಂದು ಹಾಕ್ತಾ ಇದ್ದಾರೆ, ಎಲ್ಲಿಂದ ಬರ್ತಾ ಇದ್ದಾರೆ, ಅದು ಎಲ್ಲ ಮಾಡಲಿಕ್ಕೆ ಇರ್ತಕ್ಕಂಥ ನಮ್ಮ ಅಪಾರ್ಟ್ಮೆಂಟ್ಸ್ ಆಗಲಿ ಅಥವಾ ಮನೆ ಆಗಲಿ ಅಲ್ಲಿ ಇರ್ತಕ್ಕಂಥ C C camera camera T V ಅಂತೂ ಬಳಸ್ಬಿಟ್ಟು ತಡೆ ಮಾಡಲಿಕ್ಕೆ ಕ್ರಮ ಕೈಗೊಳ್ರಿ ಅಂತ ಹೇಳಿದೆ. ಅವರಿಗೆ ಪರಿಸರ ಸ್ನೇಹಿ ಯಾವುದು ಸರ್ಟಿಫಿಕೇಟು ಕೊಡ್ತೀವಿ ಅಂತ ಹೇಳಿದ್ದೀವಿ. ಆ ಪ್ರಕಾರ ಜಾಸ್ತಿ ಮಂದಿ ಮುಂದೆ ಬಂದಿಲ್ಲ. ಈಗ ಬ ಅಪಾರ್ಟ್ಮೆಂಟ್ ಫೆಡರೇಷನ್ ಅವರು ನಾವೇ ಔಟ್ಸೈಡ್ ಇಟ್ಕೊಂಡು ನಿಮ್ಮ ಜೊತೆಗೆ ನಮ್ಮ ಫೀಡ್ ಶೇರ್ ಮಾಡ್ತೀವಿ ಅಂತ ಹೇಳಿದರೆ ಇದು ಬಹಳ ಸ್ವಾಗತಾರ್ಹ ಕ್ರಮ. ನಾವು ಅವರಿಗೆ ಕೂಡ ಮೆಚ್ತೇವೆ. ಅವರು ನಮಗೆ ಕೊಟ್ಟರೆ ನಾವು ಅದರಂತೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.